ಬನ್ನಿ, ಮಂಕುತಿಮ್ಮನ ಕಗ್ಗಗಳ ಸಂಕ್ಷಿಪ್ತ ಪರಿಚಯವನ್ನು ನೋಡೋಣ. ಇಂದು ಮದುವೆಯ ಹಬ್ಬ, ನಾಳೆ ವೈಕುಂಠ ತಿಥಿ. ಇಂದು ಮೃಷ್ಟಾನ್ನ ಸುಖ, ನಾಳೆ ಭಿಕ್ಷಾನ್ನ. ಇಂದು ಬರಿ ಉಪವಾಸ, ನಾಳೆ ಪಾರಣೆ ಇಂತು. ಸಂದಿರುವುದನ್ನರುಣ ಮಂಕುತಿಮ್ಮ, ಸಂದಿರುವುದನ್ನರುಣ ಮಂಕುತಿಮ್ಮ. ಅಂದರೆ ಇಲ್ಲಿ ಪ್ರತಿಯೊಬ್ಬರ ಪರಿಸ್ಥಿತಿಯು ಕೂಡ ಶಾಶ್ವತವಾಗಿರುವುದಿಲ್ಲ. ಪರಿವರ್ತನೆ ಪುನರಾವರ್ತನೆ ಜಗದ ನಿಯಮ. ಅಯ್ಯೋ ನನಗೆ ಸಮಸ್ಯೆ ಆಯಿತು, ನನಗೆ ತೊಂದರೆ ಇದೆ ಅಂತ ಗೋಳಾಡಬೇಡ. ಎಲ್ಲವೂ ಪರಿವರ್ತನೆ ಆಗುತ್ತೆ. ಇವತ್ತು ಭಿಕ್ಷಾನ್ನ ಇದ್ದರೆ ನಾಳೆ ಮೃಷ್ಟಾನ್ನ ಸಿಗ್ಬೋದು. ಇವತ್ತು ಮೃಷ್ಟಾನ್ನ ಇರೋರು ನಾಳೆ ಭಿಕ್ಷಾನ್ನ ಪಡಬೇಕಾಗಿ ಬರ್ಬೋದು. ಇದೆಲ್ಲವೂ ಕೂಡ ಇಲ್ಲಿ ಪರಿವರ್ತನೆಗೊಳಪಟ್ಟಿದೆ. ಹಾಗಾಗಿ ಎದುರುಕೊಳ್ಳಬೇಡ, ಜಗತ್ತನ್ನು ನೋಡಿ ನೀನು ಬೆರಗಾಗಬೇಡ ಅಂತ ಹೇಳ್ತಿದ್ದಾರೆ. ಬಹುವಿದ್ಯೆ ಬಹುತರ್ಕ ಬಹುನೇಮ ಬೇಕಿಲ್ಲ, ವಹಿಸೆ ಜೀವನ ಭರವನದು ಅಗುರೆನಿಪವೋಲ್. ಸಹನೆ ಸಮರಸ ಭಾವ ಅಂತಹ ಪರೀಕ್ಷೆಗಳು, ವಿಹಿತ ಆತ್ಮದ ಹಿತಕ್ಕೆ ಮಂಕುತಿಮ್ಮ, ವಿಹಿತ ಆತ್ಮದ ಹಿತಕ್ಕೆ ಮಂಕುತಿಮ್ಮ. ಇಲ್ಲಿ ಬಹಳ ಬಹುವಿದ್ಯೆ ಬಹುತರ್ಕ ಬಹುನೇಮ ಮಾಡಿ ಏನೋ ದೊಡ್ಡ ಸಾಧನೆ ಮಾಡಬೇಕು ಅಥವಾ ಅನುಭವ ಪಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಅನುಭವ ಬರಬೇಕು ಅಂದರೆ ನಿನ್ನ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಿನ್ನ ಜೀವನದ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಹೋಗು. ಅದರಲ್ಲಿ ಬರುವ ಪರಿಸ್ಥಿತಿಗಳನ್ನೇ ಪಾಠ ಅಂತ ತೆಗೆದುಕೋ. ಇದೆಲ್ಲವೂ ಕೂಡ ನಿನ್ನ ಆತ್ಮದ ಅನುಭವಕ್ಕೆ ಬಹಳ ಹಿತವನ್ನು ಕೊಡುತ್ತೆ. ಇದಕ್ಕಾಗಿ ದೊಡ್ಡ ಯೂನಿವರ್ಸಿಟಿಗಳಿಗೆ ಹೋಗಬೇಕಾಗಿಲ್ಲ. ಅನುಭವ ಅನ್ನೋದು ಜೀವನದಲ್ಲಿ ಬಂದೇ ಬರುತ್ತೆ. ಅದಕ್ಕಾಗಿ ಬಹಳ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಿದ್ದಾರೆ. ಬೆದಕಾಟ ಬದುಕೆಲ್ಲ ಚಣಚಣವು ಹೊಸ ಹಸಿವು, ಅದಕ್ಕಾಗಿ ಇದಕ್ಕಾಗಿ ಮತ್ತೊಂದಕ್ಕಾಗಿ. ಅಧಿಕಾರ ಸಿರಿ ಸೊಗಸು ಕೀರ್ತಿಗಳ ನೆನೆದು ಮನ ಕುದಿಯುತಿಹುದಾವಗಂ ಮಂಕುತಿಮ್ಮ, ಕುದಿಯುತಿಹುದಾವಗಂ ಮಂಕುತಿಮ್ಮ. ಬದುಕನ್ನೋದು ಇದೊಂದು ಬೆದಕಾಟ. ಕೋಳಿ ಕೆದರದಂಗೆ ಎಷ್ಟು ಸಿಕ್ಕರು ಕೂಡ ಅದು ಸಂಜೆವರೆಗೂ ಬಿಡಿಬೇಕಾದ್ರೆ ಹಂಗೆ ತಿಪ್ಪೆ ಕೆದರ್ತಾನೆ ಇರುತ್ತೆ. ಎಷ್ಟು ತಿಂದರೂ ಅದು ಸಾಕು ಅನ್ನಲ್ಲ. ಹಾಗೆ ಮನಸ್ಸನ್ನೋದು ಆ ಕೋಳಿನಾದರೂ ಸಾಕು ಅನ್ನಬೋದು, ಆದರೆ ಈ ಮನಸ್ಸು ಹುಡುಕ್ತಾ ಹುಡುಕ್ತಾ ಒಂದು ಸಿಕ್ಕರೆ ಇನ್ನೊಂದು, ಹೆಸರು, ಕೀರ್ತಿ, ಅಧಿಕಾರ, ಅಂತಸ್ತು ಎಷ್ಟು ಕೊಟ್ಟರು ಕೂಡ ಮತ್ತೊಂದು ಕೊರತೆಯನ್ನು ಇಟ್ಕೊಂಡು ಕುದೀತಾನೇ ಇರುತ್ತೆ. ಹಾಗಾಗಿ ಸ್ವಲ್ಪ ಶಾಂತವಾಗಿರೋದು, ಇದ್ದದರಲ್ಲಿ ತೃಪ್ತಿ ಪಡೋದನ್ನು ಕಲ್ತ್ಕೋ ಮನುಷ್ಯನೇ ಅಂತ ಈ ಕಗ್ಗದ ಮುಖಾಂತರ ಹೇಳ್ತಾ ಇದ್ದಾರೆ.
ತನ್ನ ಶಿಲುಬೆಯ ತಾನೇ ಹೊತ್ತನಲ ಗುರುಹೇಸು, ನಿನ್ನ ಕರ್ಮದ ಹೊರೆಯ ಬಿಡದೆ ನೀನೇ ಹೊರು, ಖಿನ್ನನಾಗದೆ ತುಟಿಯ ಬಿಗಿದು ಶವಭಾರವನು ಬೆನ್ನಿನಲಿ ಹೊತ್ತು ನಡೆ ಮಂಕುತಿಮ್ಮ, ಮಂಕುತಿಮ್ಮ. ನೋಡಿ, ಇಲ್ಲಿ ನಮಗೆ ಬಂದಿರುವ ಕಷ್ಟಗಳನ್ನು ತುಟಿ ಗಟ್ಟಿ ಹಿಡ್ಕೊಂಡು ಈ ಶವಭಾರವನ್ನು ನಾನೇ ಹೊತ್ಕೊಳ್ಬೇಕು, ಇದನ್ನು ಯಾರಿಗೂ ಕೂಡ ಹೊರಿಸ್ತೀನಿ ಅನ್ನುವ ಭ್ರಮೆ ಇಲ್ಲಿರಬೇಡ. ಯಾಕಂದರೆ ಎಲ್ಲರಿಗೂ ಅವರವರದ ಕರ್ಮದ ಹೊರೆ, ಜೀವನದ ಜವಾಬ್ದಾರಿಯ ಹೊರೆ ಇದೆ. ಹೇಗೆ ಗುರು ಹೇಸು ತನ್ನ ಶಿಲುಬೆಯನ್ನು ತಾನೇ ಹೊತ್ತು ಜಗತ್ತಿಗೆ ನಮ್ಮ ಕರ್ಮದ ಭಾರವನ್ನು ನಾವೇ ಹೊರಬೇಕು ಅನ್ನೋದನ್ನು ಸಂದೇಶ ಕೊಟ್ಟಿದನೋ, ಹಾಗೆ ಶವದ ಭಾರವಾಗಿರ್ತಕ್ಕಂಥ ಈ ಒಂದು ಕರ್ಮದ ಹೊರೆಯನ್ನು ನಿನ್ನ ಬೆನ್ನಿನಲ್ಲಿ ನೀನೇ ಹೊತ್ತು ನಡೆ ಅಂತ ಹೇಳ್ತಿದ್ದಾರೆ. ಮನೆಯ ಸಂಸಾರದಲ್ಲಿ ವಾಸವಿರುತ್ತಾಗಾಗ ನೆನೆದು ನೀಂ ದೇಗುಲಕ್ಕೆ ಹೋಗಿ ಬರುವಂತೆ, ದಿನವೆಲ್ಲ ದೇವ ಸನ್ನಿಧಿಯೊಳಿರುತ್ತಾಗಾಗ ಮನೆಗೆ ಬರುವವನೊಲಿರು ಮಂಕುತಿಮ್ಮ, ಮನೆಗೆ ಬರುವವನೊಲಿರು ಮಂಕುತಿಮ್ಮ. ಹೇಗೆ ಭಕ್ತರೆಲ್ಲರೂ ಕೂಡ ತಮ್ಮ ಸಂಸಾರದಲ್ಲಿ ಮುಳುಗಿ ಆಗಾಗ ದೇವಸ್ಥಾನಕ್ಕೆ ಸೋಮವಾರ, ಮಂಗಳವಾರ, ಶನಿವಾರ ಅಂತ ವಾರಕ್ಕೊಂದು ಸಲ, ತಿಂಗಳಿಗೊಂದ್ಸಲಿ, ಜಾತ್ರೆಗೊಂದ್ಸಲಿ ಹೋಗಿ ಬರ್ತಾರೋ, ಆದರೆ ಅದೇ ಪೂಜಾರಿ ದಿನಪೂರ್ತಿ ಆ ಒಂದು ಗರ್ಭಗುಡಿಯಲ್ಲಿ ದೇವರ ಸೇವೆ ಮಾಡ್ತಾ ಆಗಾಗ ಮನೆಗೆ ಬಂದು ಹೋಗ್ತಾನಲ್ಲಪ್ಪ. ಆ ಥರ ಮನಸ್ಸಲ್ಲಿ ಸದಾ ಭಗವಂತನ ನೆನಪಿಟ್ಟುಕೋ. ಆಗಾಗ ಸಂಸಾರದ ಜವಾಬ್ದಾರಿಗಳಿಗಾಗಿ ಒಂದಷ್ಟು ಸಮಯ ಕೊಡು, ಆದರೆ ಸದಾ ಸಮಯ ಪರಮಾತ್ಮನ ಸನ್ನಿಧಿಯೊಳಗಡೆನೆ ಇರು ಅನ್ನುವಂಥ ಒಂದು ಯುಕ್ತಿಯನ್ನು ನಮಗೆ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಬಾಳ ಹಳಿಯುವುದೇಕೆ, ಗೋಳ ಕರೆಯುವುದೇಕೆ, ಬಾಳಿದಲ್ಲದೆ ತಪ್ಪದೇನ್ ಮಾಡಿದೊಡಂ, ಕೇಳಿಯದು ಬೊಮ್ಮ ನಾಡಿಪನು ನೀನದರೊಳಗೆ, ಪಾಲ್ಗೊಳ್ಳಲು ಅಳಬೇಡ ಮಂಕುತಿಮ್ಮ, ಪಾಲ್ಗೊಳ್ಳಲಳಬೇಡ ಮಂಕುತಿಮ್ಮ. ಈ ಒಂದು ಜಗತ್ತಿನ ಸೃಷ್ಟಿ ನಾಟಕ, ಇದರೊಳಗಡೆ ನಮ್ಮನ್ನು ಆಟ ಮಾಡಿಸ್ತಾ ಇದ್ದಾನೆ ಪರಮಾತ್ಮ ಈ ಪಾತ್ರಧಾರಿಗಳನ್ನು. ಆ ಪಾತ್ರಧಾರಿಗಳ ಗುಂಪು ನಾವೆಲ್ಲರೂ ಕೂಡ ಇಲ್ಲಿದ್ದೀವಿ. ಎಲ್ಲರಿಗೂ ಅವರವರ ಪಾತ್ರ ಇದೆ. ನೀನು ಬಾಳನ್ನು ಹಳಿಬೇಡ, ಗೋಳ ಕರಿಬೇಡ, ಇಲ್ಲಿ ಹತ್ತು ಕರೆದು ನೀನು ಏನು ಮಾಡಿದರೂ ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಸುಮ್ಮನೆ ನಗನಗುತ್ತಾ ಇದರೊಳಗಡೆ ಪಾಲ್ಗೊಂಡು ಬಿಡು ಅಂತ ಹೇಳ್ತಿದ್ದಾರೆ. ಅಂದರೆ ಈ ಸೃಷ್ಟಿಯ ನಾಟಕದೊಳಗಡೆ ನಮ್ಮ ಪಾತ್ರ ಇಷ್ಟೇ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ನೆಮ್ಮದಿಯಾಗಿರಬಹುದು ಅಂತ ಹೇಳ್ತಿದ್ದಾರೆ.
ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೊ ನಿನ್ನ ರುಚಿಗೊಪ್ಪುವುದನದರೊಳ್. ಸಾರದಡುಗೆಯನೊಳ ವಿಚಾರದೊಲೆಯಲಿ ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ. ಇಲ್ಲಿ ಎಷ್ಟು ಜನಗಳಿದಾರೋ ಅಷ್ಟು ಮತಿ, ಅಂದ್ರೆ ಅಷ್ಟು ತಲೆಗಳಿದೆ, ಅಷ್ಟು ವಿಚಾರಗಳಿದೆ. ಅವರವರಿಗೆ ಅವರವರದ್ದೇ ಮತ ಸರಿ ಅಂತ ಅನಿಸುತ್ತೆ. ಅದಕ್ಕೆ ನೀನು ಅವ್ರದ್ದು ಇವ್ರದ್ದು ಯಾರದ್ದೂ ನೋಡಬೇಡ. ಇಲ್ಲಿ ಜಗತ್ತಿನಲ್ಲಿ ಸಾಕಷ್ಟು ಮತಗಳಿದೆ, ಸಾಕಷ್ಟು ಧರ್ಮಗಳಿದೆ, ಸಾಕಷ್ಟು ಆಧ್ಯಾತ್ಮದ ದಾರಿಗಳಿದೆ. ನಿನ್ನ ರುಚಿಗೆ ಯಾವುದು ಒಪ್ತದೋ, ಈ ಲೋಕದ ಉಗ್ರಾಣದೊಳಗಡೆ ನಿನಗೆ ಯಾವ ಅಡಿಗೆ ಬೇಕೋ, ನಿನ್ನ ವಿಚಾರದ ಒಳಗಿಡದ ಒಲೆಯಲ್ಲಿ ನೀನು ಅಡಿಗೆ ಮಾಡಿಕೊಂಡು ಊಟ ಮಾಡಿ ಆನಂದವಾಗಿರು ಅಂತ ಅನ್ನೋದನ್ನು ಹೇಳ್ತಾರೆ. ಕ್ಷಮೆ ದೋಷಿಗಳಲ್ಲಿ ಕೆಚ್ಚದೆ ವಿಧಿಯ ಬಿರುಬಿನಲಿ, ಸಮತೆ ನಿರ್ಮತ್ಸರತೆ ಸೋಲ್ ಗೆಲುವುಗಳಲ್ಲಿ, ಶಮವ ನೀಂ ಗಳಿಸಲಿ ನಾಲ್ಕು ತಪಗಳೇ ಸಾಕು, ಭ್ರಮೆಯು ಮಿಕ್ಕೆಲ್ಲ ತಪ ಮಂಕುತಿಮ್ಮ, ಭ್ರಮೆಯು ಮಿಕ್ಕೆಲ್ಲ ತಪ ಮಂಕುತಿಮ್ಮ. ಸೆಮೆ ಗಳಿಸಬೇಕು, ನೆಮ್ಮದಿ ಗಳಿಸಬೇಕು, ಮನಸ್ಸನ್ನ ನಿಗ್ರಹತೆಯನ್ನು ಗಳಿಸಬೇಕು ಅಂದರೆ ದೋಷಗಳನ್ನು ದ್ವೇಷ ಮಾಡುವ ಬದಲು ಕ್ಷಮಿಸಿಬಿಡು. ಕೆಚ್ಚದೆ ಯಾವುದರಲ್ಲಿ ಅಂದರೆ ವಿಧಿ ಕೊಡುವ ಪರಿಸ್ಥಿತಿಗಳಲ್ಲಿ ನೀನು ಕೆಚ್ಚದೆ ತೋರಿಸು, ಅವುಗಳನ್ನು ಎದುರಿಸು. ಯಾರು ನಿಮ್ಮನ್ನು ಮತ್ಸರ ಮಾಡ್ತಾರೆ, ಯಾರಲ್ಲೂ ಮತ್ಸರ ತೋರದೆ ಎಲ್ಲರೂ ನಮ್ಮವರು ಅಂತ ತಿಳ್ಕೊ ಮತ್ತು ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕಾರ ಮಾಡಿಬಿಡು. ಇದಕ್ಕಿಂತ ದೊಡ್ಡ ನೆಮ್ಮದಿಯ ಜೀವನ ಮತ್ತೊಂದಿಲ್ಲ, ಉಳಿದಿವೆಲ್ಲವೂ ಭ್ರಮೆ ಅಂತ ಹೇಳ್ತಿದ್ದಾರೆ. ತಲೆಯೊಳಗೆ ನೆರೆದಿಹು ನೂರಾರು ಹಕ್ಕಿಗಳು, ಗಿಳಿ ಗೂಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕಿಲಕಿಲನೆ ಗೊರೆಗೊರನೆ ಕಿರಿಚಿ ಕೂಗುತ್ತಿಹುವು, ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ, ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ. ತಲೆಯೊಳಗಡೆ ನೂರಾರು ಹಕ್ಕಿಗಳಂತೆ ನಿನ್ನ ವಿಚಾರಗಳು ಯಾವುದು ದುಃಖ, ಅಶಾಂತಿ, ನೋವು, ಚಿಂತೆಗಳಿದ್ದಾವೆ, ಅವೆಲ್ಲವೂ ಕೂಡ ಗಿಳಿ, ಗೂಗೆ, ಕಾಗೆ, ಕೋಗಿಲೆ ಒಟ್ಟಿಗೆ ಕೂಗಿದಾಗ ಎಷ್ಟು ಕರ್ಕಶವಾಗಿ ನಿದ್ದೆ ಕೆಡುತ್ತವೆಯೋ ಹಾಗೆ ನಿನ್ನ ಮನಸ್ಸಿನೊಳಗಡೆ ನೂರಾರು ಚಿಂತೆಗಳಿರುವಾಗ ನಿದ್ದೆಯಲ್ಲಿ ಬರ್ತೈತಿ. ಸ್ವಲ್ಪ ಆ ಒಂದು ಚಿಂತೆಯಿಂದ ಹೊರಗಡೆ ಬಾರಪ್ಪ ಅಂತ ಇಲ್ಲಿ ಎಚ್ಚರಿಕೆಯನ್ನು ಕೊಡುತ್ತಾರೆ.
ಆಸೆ ಬಲೆಯನು ಬೀಸಿ ನಿನ್ನ ತನ್ನಡೆಗೆಳೆದು ಘಾಸಿ ನೀಂಬಡುತ ಬಾಯ್ ಬಿಡಲೊರೆ ನೋಡಿ, ಮೈಸವರಿ ಕಾಲ ನೆಡವಿಸಿ ಗುಟ್ಟಿನಲಿ ನಗುವ ಮೋಸದಾಟವೋ ದೈವ ಮಂಕುತಿಮ್ಮ, ಮೋಸದಾಟವೋ ದೈವ ಮಂಕುತಿಮ್ಮ. ಅಂದರೆ ಅದಕ್ಕೆ ಶರಣರು ಹೇಳ್ತಾರೆ ನೋಡು, ಹಸುವೇನ ಬಲ್ಲದು ಪಸರೆಂದೆಳೆಸುವುದು ಅಂತ. ಹಾಗೆ ಇಲ್ಲಿ ಆಸೆಗೆ ಬಲೆಯನ್ನು ಮೊದಲು ಹೊಡ್ಡಿ, ಯಾವ ಥರ ಮೀನು ಹಿಡಿಯೋಕ್ಕೆ ಬಲೆಯನ್ನು ಬೀಸ್ತಾರೆ ಹಾಗೆ ಆಸೆಗಳ ಬಲೆಯನ್ನು ಹೊಡ್ಡಿ ನಮ್ಮನ್ನು ಘಾಸಿಪಡಿಸಿ ನಾವು ಬಾಯಿ ಬಾಯಿ ಬಡ್ಕೊಳ್ಳೋದು ನೋಡಿ ಮತ್ತೆ ತಾನೇ ಬಂದ ದೈವ ನಮಗೊಂದಷ್ಟು ಮೈ ಸವರಿ ಮತ್ತೆ ಶಕ್ತಿ ಕೊಟ್ಟಂಗೆ ಮಾಡಿ ಮತ್ತೆ ಗುಟ್ಟಿನಲ್ಲಿ ನಮ್ಮನ್ನು ಕಾಲು ಕೆಡವಿ ನಮ್ಮನ್ನು ಬೀಳೋದನ್ನು ನೋಡಿ ನಗ್ತಾ ಇದೆ. ಇದು ಮೋಸದ ಆಟ ದೈವ. ಅಂದರೆ ಈ ಸೃಷ್ಟಿ ನಾಟಕ ಯಾರನ್ನೂ ಬಿಟ್ಟಿಲ್ಲ ಅನ್ನೋದು ಹೇಳ್ತಿದ್ದಾರೆ.